ಇತಿಹಾಸದಲ್ಲಿ ಈ ದಿನ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ದಿನ. ಯಾಕೆ ಅಂತಂದರೆ ಮಾದಿಗ ಮತ್ತು ಹೊಲೆಯ ಜನಾಂಗಕ್ಕೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ನಾವು ಸುಮಾರು 30 ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊತ ಬಂದಿದ್ವಿ. ನಾವು ಚನ್ನಬಸವಯ್ಯ ಮತ್ತು ಇಡೀ ಎಲ್ಲ ಸಮುದಾಯದ ಜನಾಂಗದ ಲೀಡರ್ಸ್ಗಳು ಮತ್ತು ಎಲ್ಲರೂ ಕೂಡ ಚಿಕ್ಕನಾಯಕನಹಳ್ಳಿಯಲ್ಲಿ ಅರಬೆತ್ತಲೆ ಮೆರವಣಿಗೆಯನ್ನು ಕೂಡ ಮಾಡಿದ್ವಿ, ಪಂಜಿನ ಮೆರವಣಿಗೆಯನ್ನು ಕೂಡ ಮಾಡಿದ್ವಿ. ಚಿಕ್ಕನಾಯಕನಹಳ್ಳಿ ತಾಲೂಕನ್ನು ಬಂದ್ ಮಾಡೋ ಮುಖಾಂತರ ಹಲವಾರು ಹೋರಾಟಗಳನ್ನು ಮಾಡ್ಕೊತ ಬಂದಿದ್ವಿ ಈ ಒಳ ಮೀಸಲಾತಿಗೋಸ್ಕರ. ಎಷ್ಟೋ ಜನ ಧೀಮಂತ ನಾಯಕರುಗಳು, ವಕೀಲರುಗಳು ಸಹ ಈ ಹೋರಾಟದಲ್ಲಿ ಭಾಗಿಯಾಗಿದ್ದು, ಹಲವಾರು ವಕೀಲರು ದಾವೆಯನ್ನು ಹೂಡಿಕೊಂಡು 30 ವರ್ಷಗಳ ಸತತ ಹೋರಾಟದ ಫಲವಾಗಿ ಈ ದಿನ ನಮಗೆ ಒಳ ಮೀಸಲಾತಿ ಜಾರಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ವಿಜಯೋತ್ಸವವನ್ನು ಆಚರಿಸುವಂಥ ಸಂದರ್ಭದಲ್ಲಿದ್ದೀವಿ. ವಿಜಯೋತ್ಸವವನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಜನಸಂಖ್ಯೆಯನ್ನು ಸೇರಿಸಿ ನಾವು ವಿಜಯೋತ್ಸವವನ್ನು ಆಚರಿಸ್ತೀವಿ. ಈ ದಿನ ದಲಿತರು ಕಂಡಂಥ ಕನಸು ನನಸಾಗಿದೆ. ಮಾದಿಗ ಮತ್ತು ಹೊಲೆಯ ಜನಾಂಗ ಅಸ್ಪೃಶ್ಯತೆಯ ಕರುಳಿನಲ್ಲಿ ಇದ್ದಂಥದ್ದು. ಅದಕ್ಕೆ ಇವತ್ತು ಬಹಳ ಸಂತೋಷಕರವಾದಂಥ ವಿಚಾರವಾಗಿ ಒಳ ಮೀಸಲಾತಿಯನ್ನು ಸರ್ಕಾರ ಜಾರಿ ಮಾಡಿದೆ. ಸರ್ಕಾರಕ್ಕೆ ಮತ್ತು ಎಲ್ಲ ಹೋರಾಟಗಾರರಿಗೆ ಹಾಗೂ ವಕೀಲರುಗಳಿಗೆ ನಾವು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ಕೂಡ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಈ ದಿನ ಸಾಂಕೇತಿಕವಾಗಿ ನಾವು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ದಿನವನ್ನು ಇಡೀ ಜನಾಂಗ ಮತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲೂ ಕೂಡ ನಾವು ವಿಜಯೋತ್ಸವ ದಿನವನ್ನಾಗಿ ಆಚರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆ ಮುಖಾಂತರ ಎಲ್ಲ ಜನಾಂಗದ ಮುಖಂಡರಿಗೆ, ನಾಯಕರುಗಳಿಗೆ ಮನವೊಲಿಕೆ ಮಾಡ್ಕೋತೀವಿ. ಮತ್ತು ಸಂವಿಧಾನದ ಆಶಯ ಇವತ್ತು ನೆರವೇರಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು ನನಸಾಗಿರುವ ಈ ದಿನವನ್ನು ನಾವು ಬಹಳವಾಗಿ ಕೊಂಡಾಡಬೇಕು ಮತ್ತು ಇಡೀ ರಾಜ್ಯದಲ್ಲೇ ಕೂಡ ಈ ದಿನವನ್ನು ವಿಜಯೋತ್ಸವ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
1997ರಲ್ಲಿ ಪ್ರಾರಂಭವಾಗಿ ಆನಂದದಲ್ಲಿರ್ತಕ್ಕಂಥ ಮಂದಕೃಷ್ಣ ಮಾದಿಗ, ಕರ್ನಾಟಕದಲ್ಲಿ ಪಾವಗಡ ಶ್ರೀರಾಮ್ ಮತ್ತು ಎಂ ಶಂಕರಪ್ಪ ಇವರೆಲ್ಲರ ನೇತೃತ್ವದಲ್ಲಿ ಈ ಕರ್ನಾಟಕದಲ್ಲಿ ಪರಿಶಿಷ್ಟರ ಒಂದು ಮೀಸಲಾತಿಯ ಏನು 15% ಮೀಸಲಾತಿ ಇದೆ, ಆ ಮೀಸಲಾತಿಯನ್ನು ಜನಾಂಗಕ್ಕೆ ಅನುಗುಣವಾಗಿ ಅವರಿಗೆ ವಿಭಾಗ ಮಾಡಿ ಒಂದು ಅವರಿಗೆ ಅನುಕೂಲ ಮಾಡೋ ಅಂಥ ಒಂದು ವ್ಯವಸ್ಥೆ ಹೋರಾಟದಲ್ಲಿ ಸರ್ಕಾರ ಸದಾಶಿವ ಆಯೋಗವನ್ನು ರಚಿಸಿ ಆ ಸದಾಶಿವ ಆಯೋಗದ ಪ್ರಕಾರ ಕರ್ನಾಟಕದಲ್ಲಿ ವಾಸವಾಗಿರ್ತಕ್ಕಂಥ ಮಾದಿಗ ಜನಾಂಗಕ್ಕೆ 5% ಮತ್ತು 6%, ವಲಯ ಜನಾಂಗಕ್ಕೆ 5% ಮತ್ತು ನಮ್ಮ ಏನು ಲಂಬಾಣಿ, ಕೊರ್ಚ, ಕೊರ್ಮ ಇವರಿಗೆ 3% ಮತ್ತು ವಿಶೇಷವಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯವರಿಗೆ 1% ರೀತಿಲಿ ಸದಾಶಿವ ಆಯೋಗದ ವರದಿಯಲ್ಲಿ ಅನುಷ್ಠಾನಗೊಳಿಸಿದ್ದು, ಆ ಒಂದು ವರದಿಯನ್ನು ಜಾರಿಗೊಳಿಸೋಕ್ಕೋಸ್ಕರ ಇಡೀ ಕರ್ನಾಟಕದ ತುಂಬ ಎಲ್ಲ ಪರಿಶಿಷ್ಟ ಜಾತಿಯ ಎಲ್ಲ ಒಂದು ಸಂಘಟನೆಗಳು ಹೋರಾಟ ಮಾಡಿ ಇವತ್ತು ಈ ಒಂದು ಹೋರಾಟ ಫಲಿಸಿ ಸುಪ್ರೀಂ ಕೋರ್ಟ್ ಇವತ್ತು ಈ ಒಂದು ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯ ಒಳ ಮೀಸಲಾತಿಯನ್ನು ಪರಿಶಿಷ್ಟ ಜಾತಿಯವರಿಗೆ ನೀಡಬಹುದು ಅಂತಕ್ಕಂಥ ಆದೇಶವನ್ನು ನೀಡಿರ್ತಕ್ಕಂಥದ್ದು ಇಡೀ ಜನಾಂಗಕ್ಕೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಜಯ, ಅವರ ಅಭಿವೃದ್ಧಿಗೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಂದು ಆದೇಶವನ್ನು ನಮ್ಮ ಸುಪ್ರೀಂ ಕೋರ್ಟ್ ಕೊಟ್ಟಿರೋದು ನಿಜವಾಗಲೂ ಕೂಡ ಆ ಒಂದು ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆಯ ಒಂದು ಆದೇಶ. ಈ ಒಂದು ಆದೇಶವನ್ನು ಏನು ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸಮಬಾಳು ಸಮಪಾಲು ಅಂತಕ್ಕಂಥದ್ದನ್ನು ತೋರಿಸಿದರೆ, ಕೊಟ್ಟಿದ್ದಾರೆ, ರಚಿಸಿದರೆ ಅದನ್ನು ನಮ್ಮ ಜನಾಂಗಕ್ಕೆ ಕೊಡುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಇವತ್ತು ಮಾಡಿದೆ. ಆ ಸುಪ್ರೀಂ ಕೋರ್ಟ್ಗೆ ನಾವೆಲ್ಲರೂ ಕೂಡ ಗೌರವವನ್ನು ಸೂಚಿಸುತ್ತಾ ಆ ಒಂದು ಸದಾಶಿವ ಆಯೋಗದ ವರದಿ ಇವತ್ತೇನು ಯಥಾವತ್ತಾಗಿ ಜಾರಿಗೊಳಿಸಲು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಆ ಆದೇಶಕ್ಕೆ ನಾವು ತುಂಬ ವಿಜೃಂಭಣೆಯಿಂದ ಆನಂದವನ್ನು ವ್ಯಕ್ತಪಡಿಸ್ತೀವಿ. ಇದು ಖಂಡಿತವಾಗಿ ಇದು ಸರ್ಕಾರ ಈ ತಕ್ಷಣ ನಮ್ಮ ಕೇಂದ್ರ ಸರ್ಕಾರ ಇದನ್ನು ಮಂಜೂರು ಮಾಡಲು ಅನುಕೂಲ ಆಗೋಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಜನಾಂಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಪತ್ರಿಕೆ ಹೇಳಿಕೆ ಮೂಲಕ ನಾನು ವ್ಯಕ್ತಪಡಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.